ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸಿ ಕೊಟ್ರಪ್ಪ, ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಸರ್ಕಾರಿ ಪ್ರಥಮ ದರ್ಜಾ ಮಹಿಳಾ ಕಾಲೇಜ್, ಬಳ್ಳಾರಿ ವಿಶ್ವವಿದ್ಯಾಲಯ, ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ, ವಿಜಯಪುರ. ಬಿ ಎ ಪ್ರಥಮ ವರ್ಷದ ಪ್ರಥಮ ಸೆಮಿಸ್ಟರ್ನ ಕನ್ನಡ ಐಚ್ಛಿಕ ವಿಷಯದ ಹೊಸಗನ್ನಡ ಸಾಹಿತ್ಯದ ಕವಿತೆಗಳಲ್ಲಿ ಬಿ ಎಂ ಶ್ರೀಕಂಠಯ್ಯನವರ ವಿರಚಿತ DUKKHA SETU ಅಂತಕ್ಕಂಥ ಕವಿತೆಯನ್ನು ಈ ದಿವಸ ನಾನು ನಿಮಗೆ ಉಪನ್ಯಾಸ ನೀಡಲು ಇಚ್ಛಿಸುತ್ತೇನೆ. ಮೊದಲು ಕವಿ ಪರಿಚಯ. ಬಿ ಎಂ ಶ್ರೀಕಂಠಯ್ಯನವರು ನವೋದಯ ಕನ್ನಡ ಸಾಹಿತ್ಯದ ಆಚಾರ್ಯ ಪುರುಷ. ಶ್ರೀ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರು. ಶ್ರೀಯುತರು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಸಂಪಿಗೆಯಲ್ಲಿ ಸಾವಿರದ ಎಂಟುನೂರ ಎಂಬತ್ನಾಲ್ಕು ಮಾರ್ಚ್ ಒಂದರಂದು ಜನಿಸಿದರು. ವೃತ್ತಿ ಜೀವನವನ್ನು ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ, ಮೈಸೂರು ವಿಶ್ವವಿದ್ಯಾಲಯದ ಕುಲಸಚಿವರಾಗಿ, ನಂತರ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಧಾರವಾಡದ ಆರ್ಟ್ಸ್ ಕಾಲೇಜಿನಲ್ಲಿ ಪ್ರಿನ್ಸಿಪಲರಾಗಿ ಸಾವಿರದ ಒಂಬೈನೂರ ನಲವತ್ತಾರು ಜನವರಿ ಐದರಂದು ನಿಧನರಾಗುತ್ತಾರೆ. ನಂತರ ಇವರು ಕನ್ನಡ ಸಾಹಿತ್ಯಕ್ಕೆ ಅನೇಕ ಕೃತಿಗಳನ್ನು ಸಹ ಕೊಟ್ಟಿರ್ತಕ್ಕಂಥದ್ದನ್ನು ನಾವೆಲ್ಲ ಗಮನಿಸಬಹುದಾಗಿದೆ. ಕೃತಿಗಳು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಇಂಗ್ಲಿಷ್ ಗೀತೆಗಳು ಅನುವಾದ ಸಂಕಲನ, ರನ್ನನ ಗದಾಯುದ್ಧ ಕಾವ್ಯವನ್ನು ಆಧರಿಸಿ ರಚಿತವಾದ ಗದಾಯುದ್ಧ ನಾಟಕಂ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಪ್ರಕಟವಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಸಫೋಕ್ಲೋಸಿನ ಎಜಾಕ್ಸ್ ರೂಪಕ ಆಧರಿಸಿ ಅಶ್ವತ್ಥಾಮ ಎಂಬ ರುದ್ರನಾಟಕವನ್ನು ಸಹ ಬರೆದರು. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಕನ್ನಡ ಬಾವುಟವೆಂಬ ಪದ್ಯ ಸಂಕಲನಕ್ಕೆ ಇವರು ಸಂಪಾದಕರಾಗಿ ಕೆಲಸ ಮಾಡಿದ್ದಾರೆ. ಪದ್ಯ ವಾಚನವನ್ನು ಮಾಡಿ ನಂತರ ನಾನು ನಿಮಗೆ ಪದ್ಯದ ಆಶಯ ಮತ್ತು ವಿಮರ್ಶೆಯನ್ನು ಇಲ್ಲಿ ಮಾತಾಡಲಿಕ್ಕೆ ಇಷ್ಟಪಡ್ತಿದ್ದೇನೆ. DUKKHA SETU ಕವನವು ಇಂಗ್ಲಿಷ್ ಮೂಲದ ಥಾಮಸ್ ವುಡ್ಡರ the bridge of ಸೈ ಎಂಬ ಕವನದ ಅನುವಾದ ಕವಿತೆಯಾಗಿದೆ ಅಂತಕ್ಕಂಥದ್ದು. ಪದ್ಯದ ವಾಚನ. DUKKHA SETU. ಅನಾಥೆ ಇವಳಿನ್ನೊಬ್ಬಳಿ ಜನ್ಮ ರೋಸಿ ವೇದೆಯನ್ನು ತಾಳದೆಯೇ ಮುಳುಗಿದಳು ಹೊಳೆಗೆ. ಮೆಲ್ಲಗಿವಳನ್ನು ಮುಟ್ಟು ಮರುಗಿ ಹಿಡಿದೆತ್ತು. ಏನು ಕೋಮಲಕಾಯ ಹೊಳಪು ಹೊಸಪ್ರಾಯ. ನೋಡು ಮೈಯೊಳಗಡಗಿ ಮೈಯೊಳಗುಡುಗಿ ತೊಯ್ದು ಅತ್ತಿವುದು, ತೋಡಿ ತೊರೆ ತೊರೆಯಾಗಿ ಹೊಳೆ ಬಸಿಯುತ್ತಿವುದು. ಎದೆಗರಗು ಬಾ ಎತ್ತು ಮಾಕರಿಸದೊಲಿದು ದುಡುಕಿ ಕಟ್ಟನು ಮೀರಿ ಕೆಟ್ಟವಳು ಇವಳು. ತಾನು ಮಾಡಿದ ಕರ್ಮ ತನ್ನ ಬೆನ್ನಲ್ಲೇ ಬಂದು ಸುಟ್ಟವಳು ಇವಳು. ಎನಿತು ದೋಷವ ಬೆದಕಿ ಗದರದಿರು ನೀನು. ಅವಳ ಪಾಪಗಳೇನೋ ಹೊಲ್ಲ ನಡೆಯೇನೋ ಅದರೆಣಿಕೆಗಿದೆ ಗೊತ್ತು. ನಾವೇ ಜರೆವವರು ಜವರಾಯ ನುಂಗಿದಿ ಹೆಣ್ಣು ಮಗುವಿನಲ್ಲಿ ಹೊರೆವ ಕಲ್ಮಶ ತೊಳೆದು ಈಗ ತಾನುಳಿದಿಹುದು ಚೆಲುವಾದ ನಿರ್ಮಲವಾದ ಹೆಣ್ಣುತನವೊಂದು. ಏನು ಕರೆಗಳು ಇರಲಿ, ಹೆಣ್ಣು ಹುಟ್ಟಿಹುದು, ಹೊರಸು ಆ ತುಟಿಗಳನ್ನು. ಕೆಸರೊರಸುತ್ತಿಹುದು ಕಟ್ಟು ಕೂಡಿಸಿ ಕುರುಳ, ಕರಿಯ ಸೊಂಪಿನ ಕುರುಳ ಅದ್ದಿ ಕೆದರಿಹುದು. ಆರಿವಳು ಮನೆಯಲ್ಲಿ ಬಲ್ಲವರು ಯಾರು? ಇವಳ ತಂದೆಯಾದರಾರು? ಇವಳ ತಾಯಿಯಾದರಾರು? ಅಕ್ಕ ತಂಗಿಯರಿಯರೇ? ಅಣ್ಣ ತಮ್ಮಂದಿರು? ಇನ್ನು ಅಕ್ಕರೆಯಾತ, ಇನ್ನು ಹತ್ತಿರದಾತ ಮತ್ತೊಬ್ಬ ನಿಹನೋ? ನಿರಿ ಹಿಡಿದು ನಡುವೇರಿ ತೊದಳು ಮಾತನ್ನು ಬೀರಿ ಕೊರಗು ನಗಿಸಲು ಬಲ್ಲ ಮಗುವಿಲ್ಲವೇನೋ? ಆಹಾ, ಎಲ್ಲಡಗಿತೋ ಆರ್ಯಧರ್ಮದ ಕರುಣ, ಆರ್ಯ ಜನಗಳ ಮರುಕ. ಉರಿಯುವವನೇ ಬಲ್ಲ. ಅಯ್ಯೋ ಏನನ್ಯಾಯ! ತುಂಬಿದೀ ಊರಲ್ಲಿ ಮನೆ ಇವಳಿಗಿಲ್ಲ, ತುಂಬಿದೀ ಜನದಲ್ಲಿ ನೆಲೆ ಇವಳಿಗಿಲ್ಲ. ಅನಾಥೆ, ಆಹ್ ದಿಕ್ಕಿಲ್ಲ, ಮರಣವೇ ಶರಣು. ಎತ್ತವರ ಪ್ರೇಮವೋ, ಸೋದರರ ಪ್ರೇಮವೋ, ಕೂಡಿದನ ಪ್ರೇಮವೋ, ಮಕ್ಕಳಲ್ಲಿ ಪ್ರೇಮವೋ, ಯಾವುದೋ ಹಿಡಿಯದೆಯೋ ತಡೆಯದೆಯೋ ಹೋಯ್ತು. ನಿಷ್ಕರುಣದಲ್ಲಿ ಬೆಂದು ಪ್ರೇಮ ಸಾಗರದ ಅಮೃತ ಬಯಲು ದೊರೆಯಾಯಿತೇ. ದೀನರಕ್ಷಕ ಮೊರೆಯ ಕೇಳಿ ಕಾಪಾಡುವುದು ತನಗೆ ಹುಸಿಯಾಯಿತೇ. ಏನೋ ಬಂತು ರೋಷ, ಕ್ರೂರ ಮನಸ್ಸನ್ನು ಮಾಡಿ ಬೀರಿದಳ ಬದುಕು. ಊರ ಮನೆ ಬೆಳಕುಗಳು ದೂರ ಸರಿಯುತ್ತ ಕತ್ತಲೆಯ ಹೊಳೆ ಹರಿದು ಹತ್ತಿರಕ್ಕೆ ಬರುತ್ತಾ ಚಳಿಗಾಳಿ ಸೋಕಿದರೆ ಬೆಚ್ಚಿ ನಡುಗುವಳು. ಎದರಿದಳು ಒಳಗೆ, ಹುಚ್ಚು ಹಿಡಿಸಿದಳು ಹಾಳು. ಬಾಳ ತೆಗೆದೊಗೆದು ಏನಿದೆಯೋ ಅರಿಯದಿಹ ಸಾವ ಕೆಳಬಗೆದು ಎಲ್ಲಾದರೂ ಸರಿಯೇ, ಎಲ್ಲಾದರೂ ಸರಿಯೇ, ಈ ಲೋಕದ ಬೇಡೆಂದು ಆರಿದಳು ನೆಗೆದು. ಹಾರಿದಳು, ಮುಳುಗಿದಳು, ತೇಲಿದಳು, ಕೊಚ್ಚಿದಳು ಕೊರೆವ ಹೊಳೆಯೊಳಗೆ. ಎಲವೋ ಕಾಮುಕ ಕಟುಕ, ಇಲ್ಲಿ ಬಾ, ನೋಡು ಬಾ, ಎಲ್ಲಿ ಬೆಚ್ಚಗೆ ಮಲಗಿ ಸಲ್ಲಾಪ ಮಾಡುತ್ತೀಯೆ, ಈಗ ಬಾ, ನೋಡು ಬಾ, ಇವಳೊಡನೆ ಮುಳುಗು ಬಾ, ಮುಳುಗು ಬಾ ಪಾಪಿ, ಮೆಲ್ಲಗಿವಳನ್ನು ಮುಟ್ಟು, ಮರುಗಿ ಹಿಡಿದೆತ್ತು. ಏನು ಕೋಮಲಕಾಯ, ಹೊಳಪು ಹೊಸ ಪ್ರಾಯ, ಕೈಕಾಲುಗಳ ಸವರಿ ಮೃದುವಾಗಿ ಮಡಿಸು, ಬಿರುಗಣ್ಣ ನೋಟವನ್ನು ರೆಪ್ಪೆಯಲ್ಲಿ ಕವಿಸು. ಜರೆಯುವರು, ಅಳಿಯುವರು, ಕೊರೆಯುವರು, ತುಳಿಯುವರು, ಕಿವಿ ಕೇಳಿ ಕೇಳಿ ಹಲ್ಲು ಮುಡಿಯನ್ನು ಕಚ್ಚಿ ಕಲ್ಲು ಮನಸ್ಸುದಾಗ ನೆಟ್ಟುದೀ ನೋಟ. ಮುಂದ ಬಲ್ಲವರಾರು, ಇಂದಾಯ್ತು ಶಾಂತಿ, ದೇವ ಮಾಡುವುದಿರಲಿ, ನಾವು ಮಾಡುವ ಹಿಂಸೆ ಅದೇ ನರಕ ಹಿಂಸೆ. ದುಃಖಿಗಳ ಪಾಪಿಗಳ ನಾವು ಧಿಕ್ಕರಿಸುವೆವು, ದೂರಟ್ಟುವೆವು ಅಟ್ಟನಾ ರೀತಿಯಲ್ಲಿ. ತಂದೆ ರಕ್ಷಕನು ದೈನ್ಯದಲ್ಲಿ ಮೌನದಲ್ಲಿ ತನ್ನ ಪಾಪವನ್ನೊಪ್ಪಿ ಮರೆ ಹೋಗುವ ಅನಾಥೆಯನ್ನು ಎದೆಯಲ್ಲಿ ಕೈ ಮುಗಿಸಿ ಅವನ ಬಳಿ ಕುಳುಹು. ಇದು ಕವಿತೆಯ ವಾಚನ. ಇಲ್ಲಿಗೆ ಇದು ಮುಕ್ತಾಯ ಆಗುತ್ತೆ. ನಂತರ ಇದರ ಆಶಯ ಮತ್ತು ವಿಮರ್ಶೆಯನ್ನು ನಾವು ನೋಡುವುದಾದರೆ, ಅನಾಥೆ ಇವಳಿ ನೊಬ್ಬಳಿ ಜನ್ಮರೋಸಿ ವೇದೆಯನ್ನು ತಾಳದೆಯ ಮುಳುಗಿದಳು ಹೊಳೆಗೆ. ಈ ಸಾಲುಗಳು ಹೊಳೆಯಲ್ಲಿ ಮುಳುಗುವ ಹೆಣ್ಣುಗಳನ್ನು ಕುರಿತು ಹೇಳುವ ಹೇಳುತ್ತದೆ ಮತ್ತು ಒಂದು ಹೆಣ್ಣಿನ ಸಾವಿನ ಹಿಂದಿನ ಕಾರಣವನ್ನು ಈ ಪದ್ಯ ಸೂಚಿಸುತ್ತದೆ. ಮತ್ತು ಮುಂದಿನ ಭಾಗಗಳಲ್ಲಿ ಬೇರೆಯವರನ್ನುದ್ದೇಶಿಸಿ ಹೇಳಿದ ಮಾತುಗಳಿವೆ. ಒಂದು ಹೆಣ್ಣಿನ ಸಾವಿನ ಹಿಂದೆ ಸಮಾಜ ನಾನಾ ರೀತಿಯ ಕಥೆಗಳನ್ನು ಕಟ್ಟುತ್ತದೆ. ಹೀಗೆ ಕಥೆಗಳನ್ನು ಕಟ್ಟದೆ ಹೆಣ್ಣುತನವೊಂದನ್ನು ಕಲ್ಪಿಸಲು ಇದು ಸೂಚಿಸುತ್ತದೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿದೆ. ಹಾಗೆಯೇ ಪ್ರಸ್ತುತ ಕವನವು ಒಬ್ಬ ಕಾಮುಕನ ಕಾರಣದಿಂದಾಗಿ ಅವಳು ಒಳಗೆ ಹಾರ ಹಾರಿರಬಹುದು ಅಥವಾ ಇದರ ಹಿನ್ನೆಲೆಯಲ್ಲಿ ಅವನ ಕ್ರೂರತನವನ್ನು ನಾವು ಈ ಪದ್ಯದಲ್ಲಿ ಖಂಡಿಸ್ತಾನೆ ಕವಿ ಅಂತಕ್ಕಂಥವನು. ದೇವ ಮಾಡುವುದಿರಲಿ, ನಾವು ಮಾಡುವ ಹಿಂಸೆ ಅದೇ ನರಕ ಹಿಂಸೆ. ಅಂದರೆ ನಾವೇನೇ ಮಾಡಿದರೂ ಅದೊಂಥರ ನರಕ ಹಿಂಸೆ ಅಂತಕ್ಕಂಥದ್ದು ಎಂಬ ಮಾತಿನ ಮೂಲಕ ಸಮಾಜದ ಕ್ರೂರ ಮುಖವನ್ನು ಕಾಣಿಸುತ್ತದೆ. ಇಂಥ ಸಂಗತಿಗಳು ಈಗಲೂ ಪ್ರಸ್ತುತ ದಿನಮಾನಗಳಲ್ಲಿ ನಡೆಯುತ್ತವೆ ಅಂತಕ್ಕಂಥದ್ದು ನಮ್ಮ ಕಣ್ಣಿನ ಮುಂದಿನ ಕ್ರೂರ ಚಿತ್ರಣಗಳಾಗಿರ್ಬೋದು. ಇದೀ ಈ ಇತ್ತೀಚೆಗೆ ನಡೆದಿರ್ತಕ್ಕಂಥ ಹತ್ರಾಸ್ ಘಟನೆಗಳಾಗಿರ್ಬೋದು, ನಿರ್ಭಯ ಹತ್ಯೆ ಪ್ರಕರಣಗಳಾಗಿರ್ಬೋದು, ಹೈದರಾಬಾದಿನ ಘಟನೆಗಳಾಗಿರ್ಬೋದು, ಇವೆಲ್ಲವೂ ಈ ಪದ್ಯದ ವಾಸ್ತವತೆಯನ್ನು ಈ ಪದ್ಯ ಕಟ್ಟಿಕೊಡುತ್ತೆ ಅಂತಕ್ಕಂಥದ್ದನ್ನು ನೋಡ್ಬೋದಾಗಿದೆ ಅಂತಕ್ಕಂಥದ್ದು. ಈಗಲೂ ತೀರ್ಮಾನ ಹೇಳುವ, ಕೆಟ್ಟ ಕತೆ ಕಟ್ಟುವ ಈ ಸಮಾಜದಲ್ಲಿ ನಮ್ಮ ಜನ ಅದರ ಅಂತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಕವನ ಪಡೆಯುವ ಅರ್ಥ ಬಗೆಗೆ ಎಲ್ಲರೂ ಪ್ರತಿಯೊಬ್ಬ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯು ಆಲಿಸ್ಬೋ ಆಲಿಸ ಆಲಿಸಬಹುದಾಗಿದೆ ಅಂತಕ್ಕಂಥ ಮಾತನ್ನು ಕವಿತೆ ಎಲ್ಲರನ್ನೂ ಯೋಚನೆಗೆ ಹಚ್ತಕ್ಕಂಥ ಕೆಲಸವನ್ನು ಮಾಡ್ತತಿ ಅಂತಕ್ಕಂಥ ನೋಡ್ಬೋದಾಗಿದೆ. ಆಮೇಲೆ ಅನೇಕ ಕಡೆ ಪದ್ಯ ಹೆಣ್ಣು ಮಕ್ಕಳ ವಾಸ್ತವ ಸ್ಥಿತಿಯನ್ನು, ನೋವನ್ನು, ಶೋಷಣೆಯನ್ನು, ಈ ಕ್ರೂರ ಸಮಾಜ ಹೇಗೆ ಅವರನ್ನು ಬಳಸ್ಕೊಳ್ತಾ ಇತ್ತು ಅಂತಕ್ಕಂಥ ಮಾತನ್ನು ಕದ್ಯ ಪದ್ಯ ಅತ್ಯಂತ ವಾಸ್ತವವಾಗಿ ಕಟ್ಟಿಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಅದು ಇಂಗ್ಲೀಷ್ನಿಂದ ಕನ್ನಡಕ್ಕೆ ತರ್ಜುಮೆ ಆದರೂ ಕೂಡ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳ ಮಾನಸಿಕ ಸ್ಥಿತಿ ಮತ್ತು ಅವರ ನೋವುಗಳನ್ನು ಕಟ್ಟಿಕೊಡ್ತಕ್ಕಂಥ ಕೆಲಸವನ್ನು ಪದ್ಯ ಮಾಡ್ತಾ ಇದೆ ಅಂತಕ್ಕಂಥದ್ದು. ಆಮೇಲೆ ಪ್ರಸ್ತುತ ಕವನದ ಕಡೆ ಸ್ವಲ್ಪ ವ್ಯಾಕರಣ ದೃಷ್ಟಿಯಿಂದ ನಾವು ಪದ್ಯವನ್ನು ನೋಡಿದಾಗ ಈ ಆದಿಪ್ರಾಸ ಆಗಿರ್ಬೋದು, ಅಂತ್ಯಪ್ರಾಸ ಆಗಿರ್ಬೋದು ಅತ್ಯಂತ ಮನೋಹರವಾಗಿ ಆ ಪದ್ಯದಲ್ಲಿ ಮುಟ್ಟಿ ಮೂಡಿ ಬಂದಿದೆ ಅಂತಕ್ಕಂಥದ್ದು. ಪದ್ಯ ಅದು ಅನುವಾದ ಪದ್ಯ ಆದರೂ ಕೂಡ ಬಿ ಎಂ ಶ್ರೀಕಂಠಯ್ಯವರ ಅಗಾಧವಾಗಿರ್ತಕ್ಕಂಥ ಪಾಂಡಿತ್ಯದ ಸೃಜನಶೀಲತೆಯಿಂದ ಅದು ತನ್ನ ತನವನ್ನೇ ಪದ್ಯದೊಳಗೆ ಕಟ್ಟಿಕೊಡುತ್ತೆ. ಇದು ಅನುವಾದ ಕವಿತೆ ಅನಿಸ್ಕೊಳ್ಳೋದೇ ಇಲ್ಲ ಎಷ್ಟೋ ಸಲ ಹೊಸ ಓದ್ಕೊಂತ ಹೋದರೆ. ಆ ರೂಪದಲ್ಲಿ ಈ ಪದ್ಯ ಮೂಡಿ ಬಂದಿದೆ ಅಂತಕ್ಕಂಥದ್ದು ನೋಡ್ಬೋದಾಗಿದೆ. ಕವನ ಭಾಷೆಯಂತರೂ ಅತ್ಯಂತ ಬಲು ಲಲಿತವಾಗಿರ್ತಕ್ಕಂಥ ಭಾಷೆ, ರಸ ಅತ್ಯಂತ ನಿರ್ಭರವಾಗಿದೆ. ನೀರು ಹಿಡಿದು ನಡುವೇರಿ ತೊದಳು ಮಾತಳು ಮೀರಿ ಕೊರಗ ನಗಿಸಬಲ್ಲ ಮಗುವಿನಲ್ಲಿ ಮಗುವಿಲ್ಲವಿನ ಮಗುವಿಲ್ಲವೇನು ಎಂಬ ವಾಕ್ಯ ಅಂತಕ್ಕಂಥದ್ದು ಹೊಸದಾಗಿ ಸೇರಿ ನೇಯ್ದಿರುವುದು ಕರುಣರಸದ ಮಿನುಗನ್ನು ಹೆಚ್ಚಿಸುತ್ತದೆ. ಒಂದು ಮಗುವಿದ್ದರೆ ಆಕೆ ಜೀವ ತೊರೆಯುತ್ತಿಲ್ಲವೇನು ಎಂಬ ಚರಣಗಳನ್ನು ನಾವು ನೋಡ್ಬೋದಾಗಿದೆ ಅಂತಕ್ಕಂಥದ್ದು. ಆಮೇಲೆ ಆಹಾ ಎಲ್ಲಡಗಿತೋ ಆರ್ಯಧರ್ಮದ ಕರುಣ, ಆರ್ಯಜನಗಳ ಮರುಕ, ಉರಿಯುವನೇ ಬಲ್ಲ. Halls for the rarity the ಚ the Christian charity under the sun ಎಂಬ ಈ ಉಕ್ತಿಯ ಸಾರ ಎಷ್ಟು ಚೆನ್ನಾಗಿ ಕನ್ನಡದಲ್ಲಿ ಊರಿದೆ. ಉರಿಯುವವನು ಎಂದರೆ ಸೂರ್ಯ. ಹಳ್ಳಿಗರ ಮಾತಿನಲ್ಲಿ ಈಗಲೂ ಕೆಲವು ಕಡೆ ಈ ಮಾತು ಬಳಕೆಯಲ್ಲಿದೆ ಅಂತಕ್ಕಂಥ ಮಾತನ್ನು ನಾವು ನೋಡ್ಬೋದಾಗಿದೆ. ಇಲ್ಲಿಗೆ ಕವಿತೆಯನ್ನು ಮುಗಿತ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.